ಆಗಿದ್ದಾರೆ. ಮತ್ತೆ ನಮ್ಮ ಮುಂದೆ ಕೆಲವು ನಿರ್ಣಯಗಳನ್ನು ನಾವು ಅಲ್ಲಿ ಅಂಗೀಕಾರ ಮಾಡಿದ್ದೀವಿ, ಕೆಲವು ಜವಾಬ್ದಾರಿಗಳಿದೆ, ಅದನ್ನು ನಾವು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇವತ್ತು ಕರೆದಿದ್ದೀವಿ. ಆದರೆ ದೇಶದ ಇವತ್ತಿನ ಸಂದರ್ಭದಲ್ಲಿ ಈ ರೀತಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಧಿಕ್ಕರಿಸ್ತಕ್ಕಂತಹ ರೀತಿಯಲ್ಲಿರ್ತಕ್ಕಂಥ ಸರ್ಕಾರಗಳನ್ನ ನಾವು ಟಾಲರೇಟ್ ಮಾಡ್ಕೊಂಡು ಹೋಗೋದು ಕೂಡ ತಪ್ಪು. ಅದರ ವಿರುದ್ಧ ಜನಸಾಮಾನ್ಯರು ತಿರುಗಿ ಬೀಳಬೇಕಾಗ್ತದೆ. ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಈಗ ಬರುವಾಗ ಎಲ್ಲ ಸರ್ಕಾರಿ ಕಚೇರಿಗಳ ಮುಂದೆ ಇವತ್ತು ಸಂವಿಧಾನ ದಿನ ಅಂತ ಹೇಳಿ ಅವರು ಪೀಠಿಕೆಯನ್ನ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಅಷ್ಟು ಮಾಡಿದ್ರೆ ಸಾಲದು, ಜನರಲ್ಲಿ ಸಂವಿಧಾನ ನೈತಿಕತೆಯನ್ನು ತುಂಬತಕ್ಕಂಥ ಕೆಲಸ ಮಾಧ್ಯಮಗಳು ಮತ್ತೆ ಜನಪರವಾಗಿ ಹೋರಾಟ ಮಾಡ್ತಕ್ಕಂಥ ಪ್ರತಿ ಸಂಘಟನೆಗಳು ಕೂಡ ಇದನ್ನು ಮಾಡಬೇಕಾಗಿದೆ. ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಸಂವಿಧಾನವನ್ನು ನಮಗೆ ಅರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವತ್ತಿನವರೆಗೂ ಭಾರತ ದೇಶದ ಸಾಮಾನ್ಯ ಜನರಲ್ಲಿ ಈ ಸಂವಿಧಾನ ನೈತಿಕತೆಯನ್ನು ನಾವು ತುಂಬೋದಿಲ್ಲ, ಅಲ್ಲಿವರೆಗೂ ಕೂಡ ನಮ್ಮ ಸಂವಿಧಾನವು ಬಲಿಷ್ಠವಾಗಿರೋದಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಈ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಕಾರ್ಯಾಚರಣೆಯ ಭಾಗವಾಗಿಯೂ ಕೂಡ ನಾವು ಈ ಸಂವಿಧಾನ ನೈತಿಕತೆಯನ್ನ ಜನಸಾಮಾನ್ಯರಲ್ಲಿ ತುಂಬಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅಂತ ಹೇಳಿ ನಿಮ್ಮ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ನಮ್ಮ ಸಮ್ಮೇಳನಗಳಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ನಮ್ಮ ಮುಂದಿನ ಕಾರ್ಯಕಲಾಪ ಹೇಗಿರ್ತದೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ನಾನು ಹೇಳಲಿಕ್ಕೆ ಬಯಸಿರೋದು ಒಂದೇ, ಇವತ್ತು ಇಡೀ ಭಾರತ ದೇಶದ ಜನತೆ ಎಚ್ಚೆತ್ತುಕೊಳ್ಳಬೇಕಾಗಿರ್ತಕ್ಕಂಥ ಸಂದರ್ಭ. ಇವತ್ತೇನು ಸಂವಿಧಾನದ ದಿನ ಅಂತೇಳಿ ನಾವು ಇಡೀ ದೇಶಾದ್ಯಂತ ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಯಾವ ಸಂವಿಧಾನದ ಆಧಾರದಲ್ಲಿ ಭಾರತ ದೇಶವನ್ನ ಕಟ್ಟಲ್ಪಟ್ಟಿತು, ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸ್ಥಾಪಿಸಲಾಯಿತು, ಅಂತಹ ದೇಶಕ್ಕೆ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವತ್ತು ಕಂಟಕವನ್ನ ತಂದಿರತಕ್ಕಂಥ ಸರ್ಕಾರ ನಮ್ಮನ್ನ ಆಳ್ತಾ ಇದೆ. ಅದಕ್ಕೆ ಉದಾಹರಣೆ ಏನಪ್ಪಾ ಅಂತಂದ್ರೆ, ಯಾವ ಮಟ್ಟಿಗೆ ನಿಮಗೆ ಈ ನನ್ನ ಮುಂದಿನ ಮಾತುಗಳಿಂದ ಯಾರೂ ಕೂಡ ಮಾಧ್ಯಮದವರು ಬೇಜಾರು ಮಾಡ್ಕೋಬಾರ್ದು ದಯವಿಟ್ಟು. ಯಾಕೆಂದ್ರೆ ವಾಸ್ತವ ಪರಿಸ್ಥಿತಿಯನ್ನ ನಾವು ಗಮನಿಸಿ ಅದನ್ನು ವಿಶ್ಲೇಷಣೆ ಮಾಡಿ ಅದರಿಂದ ನಾವು ಸರೋಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಭಾರತ ದೇಶವನ್ನ ನಿರ್ಮಾಣ ನಿರ್ಣಾ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಸಂ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಸಾಂವಿಧಾನಿಕ ಸಂಸ್ಥೆಗಳ ಮೂಲ ಒಂದು ಉದ್ದೇಶ ಮತ್ತು ಅದರ ಕೆಲಸ. ಆದ್ರೆ ಇವತ್ತೇನಾಗ್ತದೆ, ಅಮೆರಿಕಾದಲ್ಲಿರ್ತಕ್ಕಂತಹ ಒಂದು ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ನ ಅವರು ಕಣ್ ತೆರೆದು ಅವರು ತನಿಖೆಯನ್ನು ಮಾಡಿ ಇಲ್ಲಿರ್ತಕ್ಕಂತಹ ಅದಾನಿ ಕೇಂದ್ರ ಸರ್ಕಾರದ ಜೊತೆ ಸೇರಿಕೊಂಡು ನೇರವಾಗಿ ಮೋದಿಯವರೇ ನಮ್ಮ ದೇಶದ ಪ್ರಧಾನಿ ಅದರಲ್ಲಿ ಭಾಗಿಯಾಗಿ ಅವರು ಮಾಡಿರ್ತಕ್ಕಂತಹ ಏನು ಕರಪ್ಷನ್ನ ಒಂದು ಅವ್ರ ಮೇಲೆ ಚಾರ್ಜಸ್ ಇವೆ, ಭ್ರಷ್ಟಾಚಾರದ ಆರೋಪಗಳಿದೆ, ಅದನ್ನ ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಅದನ್ನ ಈ ಕೂಡಲೇ ಮೋದಿಯವರು ರಾಜೀನಾಮೆ ಮಾಡಬೇಕು, ಅದಾನಿಯವರು ಅರೆಸ್ಟ್ ಆಗಬೇಕು, ಮತ್ತೆ ಅವ್ರ ಮೇಲೆ ಇವರು ಸುಮ್ ಸುಮ್ಮನೆ ಇದಕ್ಕೆ ಇಡಿ ಎಲ್ಲ ಒಂದು ಸಂಸ್ಥೆಗಳನ್ನು ಬಳಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರ ಮೇಲೆ ತೀವ್ರವಾದಂತಹ ಒಂದು ತನಿಖೆಯನ್ನು ಮಾಡಿ ಅದರ ಸತ್ಯಾಂಶಗಳನ್ನು ಹೊರಗೆ ತರಬೇಕು. ಇದನ್ನ ಆಕ್ಚುಲಿ ಮಾಡಬೇಕಾಗಿದ್ದವ್ರು ಯಾರು? ಭಾರತ ದೇಶದಲ್ಲಿರ್ತಕ್ಕಂತಹ ಸಂಸ್ಥೆಗಳು ಮಾಡಬೇಕಾಗಿತ್ತು. ಎಲ್ಲಿ ದರೋಡೆ ಆಗ್ತಾ ಇದೆ, ಎಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಅದನ್ನ ಹೊರಗೆ ತರ್ತಕ್ಕಂಥದ್ದು ಭಾರತ ದೇಶದ ಒಂದು ಸಂಸ್ಥೆಗಳು ತರಬೇಕಾಗಿತ್ತು ಒಂದು. ಇಲ್ಲ ನಮ್ಮ ಮಾಧ್ಯಮಗಳಾದರೂ ಅದನ್ನು ಹೊರಗೆ ತರಬೇಕಾಗಿತ್ತು. ಮಾಧ್ಯಮಗಳು ತರಲಿಲ್ಲ, ಭಾರತ ದೇಶದಲ್ಲಿರ್ತಕ್ಕಂಥ ಸಂಸ್ಥೆಗಳು ತರಲಿಲ್ಲ. ಈಗ ಅಮೆರಿಕ ದೇಶದವ್ರು ಹೇಳಿದ ಮೇಲೂ ಕೂಡ ಎಲ್ಲರೂ ಮೌನವಾಗಿದ್ದಾರೆ. ಏನು ಅದ್ರ ಹಿಂದ್ಗಡೆ ಇರ್ತಕ್ಕಂಥದ್ದು? ಈ ವಿದ್ಯುತ್ ಶಕ್ತಿ ಏನಿದೆ, ಎಡಪಕ್ಷಗಳು, ಕಮ್ಯುನಿಸ್ಟ್ ಪಕ್ಷ, ಮಾರ್ಕ್ಸ್ವಾದಿ ಅದರಲ್ಲೂ ಪ್ರತ್ಯೇಕವಾಗಿ ಬಹಳ ಸ್ಪಷ್ಟವಾಗಿ ನಾವು ಈ ಕಾನೂನುಗಳ ತಿದ್ದುಪಡಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಏನು ದೆಹಲಿಯಲ್ಲಿ ರೈತರು ಒಂದು ವರ್ಷಗಳ ಕಾಲ ಅವರು ಹೋರಾಟವನ್ನು ಮಾಡಿ ಆ ಮೂರು ಕಾನೂನುಗಳೇನಿದ್ವು, ಕೃಷಿ ವಿರೋಧವಾದಂತಹ ಕಾನೂನುಗಳು, ಅದನ್ನು ವಾಪಸ್ ಪಡ್ಕೊಳ್ಳೋ ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಕೇಂದ್ರ ಸರ್ಕಾರ ಅದಕ್ಕೆ ಮಣಿದು ವಾಪಸ್ ತಗೊಂಡಿತ್ತು. ಅದರ ವರ್ಷಾಚರಣೆಯೂ ಇವತ್ತಿದೆ, ಸಂವಿಧಾನದ ಇವತ್ತು ದಿನಾಚರಣೆಯೂ ಇವತ್ತಿದೆ. ಇಂಥ ಸಂದರ್ಭದಲ್ಲಿ ಆ ಮೂರು ಕಾನೂನುಗಳಲ್ಲಿ ವಿದ್ಯುತ್ ಶಕ್ತಿ ಒಂದು. ಏನು ವಿದ್ಯುತ್ ಶಕ್ತಿ ಕಾಯ್ದೆ, ಇದನ್ನ ಪ್ರೈವೇಟೀಕರಣ ಮಾಡಬಾರದು ಅಂತಕ್ಕಂಥದ್ದು. ಅದರಲ್ಲಿ ಮೂಲಭೂತವಾಗಿ ಪ್ರೈವೇಟೀಕರಣ ಯಾರ ಹಸ್ತಾಂತರ ಆಯಿತು? ಅದಾನಿಗೆ ಹೋಯ್ತು. ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರದ ಸಂಸ್ಥೆಯ ಮೂಲಕ ಅದಾನಿ ಕೈಗೆ ಹೋಯ್ತು. ಇವತ್ತು ಅದಾನಿ ಏನ್ ಮಾಡಿದಾನೆ? ಸುಮಾರು ರಾಜ್ಯ ಸರ್ಕಾರಗಳಿಗೆ ಸುಮಾರು ಎರಡು ಸಾವಿರದ ಇಪ್ಪತ್ತಾರು ಕೋಟಿ ರೂಪಾಯಿಗಳನ್ನ ಲಂಚವಾಗಿ ಕೊಟ್ಟು ತನಗೆ ತನ್ನಿಂದ ಖರೀದಿ ಆಕ್ಚುಲ್ ಆಗಿ ಮಾಡಬೇಕಾಗಿರ್ತಕ್ಕಂಥ ದರಕ್ಕಿಂತ ಹೆಚ್ಚಿನ ದರದಲ್ಲಿ ಈ ಸರ್ಕಾರಗಳು ಅವನಿಂದ ವಿದ್ಯುತ್ ಶಕ್ತಿಯನ್ನ ಕೊಂಡುಕೊಳ್ತಕ್ಕಂಥ ರೀತಿಯಲ್ಲಿ ಅವನು ಒಪ್ಪಂದವನ್ನು ಕುದುರಿಸಿದ್ದಾನೆ. ಇದರಿಂದ ಏನಾಗ್ತಾ ಇದೆ? ಸಾಮಾನ್ಯ ಜನರ ಮೇಲೆ ವಿದ್ಯುತ್ ಶಕ್ತಿಯ ಹೊರೆ ಹೆಚ್ಚಾಗ್ತಾ ಇದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೆಲವು ಮನೆಗಳಿಗೆ ವಿದ್ಯುತ್ ಶಕ್ತಿ ಉಚಿತ ಅಂತೇಳಿ ಘೋಷಣೆ ಮಾಡಿರ್ಬೋದು. ಆ ಉಚಿತ ಅಂತಕ್ಕಂಥ ಘೋಷಣೆಯಲ್ಲೂ ಕೂಡ ಸರ್ಕಾರದಿಂದ ಹಣ ಹೋಗ್ತಾ ಇದೆ. K S R T C ಈಗೇನು ನಮ್ಮ ಸರ್ಕಾರಿ ಸಾರಿಗೆ ವ್ಯವಸ್ಥೆ ಇದೆ, ಅದರಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಪ್ರಯಾಣ ಇದ್ರೂ ಕೂಡ ಸರ್ಕಾರದ ಬೊಕ್ಕಸದಿಂದ ಕೆ ಎಸ್ ಆರ್ ಟಿ ಸಿಗೆ ಹಣ ಹೋಗ್ತಾ ಇದೆ. ಸರ್ಕಾರ ಬೊಕ್ಕಸಕ್ಕೆ ಹಣ ಬರಲಿಲ್ಲ ಅಂತಂದಾಗ ಮತ್ತೆ ಜನರ ಮೇಲೆ ತೆರಿಗೆಯನ್ನ ಹೆಚ್ಚು ಮಾಡ್ತಾರೆ. ಸೊ ಇದು ಏನೇ ಮಾಡಿದ್ರು ಕೂಡ ಸಾಮಾನ್ಯ ಜನರ ಕೈಯಿಂದ ಅವರು ಹೆಚ್ಚಾಗಿ ಹಣವನ್ನು ವಸೂಲು ಮಾಡ್ತಕ್ಕಂಥ ಕೆಲಸ ಇವತ್ತಾಗ್ತಾ ಇದೆ. ಅದನ್ನ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಕೊಡ್ತಕ್ಕಂಥದ್ದಾಗ್ತಾ ಇದೆ. ಸೊ ಈ ಪತ್ರಿಕಾ ಒಂದು ಇದನ್ನು ನಾವು ಕರೆದಿದ್ದ ಉದ್ದೇಶ, ಮೂಲ ಉದ್ದೇಶ.
ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಅಂಗನವಾಡಿಗಳಲ್ಲೇ ಪ್ರಾರಂಭ ಆಗಬೇಕು ಅಂತ ಈಗಾಗಲೇ ತತ್ವತಃ ಸಹ ಸರ್ಕಾರ ಒಪ್ಪಿದೆ. ಅದನ್ನು ಸಮಗ್ರವಾಗಿ ಜಾರಿ ಮಾಡಬೇಕು ಅಂತಕ್ಕಂಥ ವಿಚಾರ. ಮತ್ತು ಉದ್ಯೋಗ ಖಾತ್ರಿ ಯೋಜನೆ ಏನಿದೆ ಅದು ಇವತ್ತು ಸಂಪೂರ್ಣವಾಗಿ ಇವತ್ತು ರೋಗಗ್ರಸ್ತ ಮಾಡಿ ಅದಕ್ಕೆ ಕೊಡ್ತಕ್ಕಂಥ ಬಡ್ಜೆಟಲ್ಲಿ ಸುಮಾರು ನಲವತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ. ಉದ್ಯೋಗ ಖಾತ್ರಿ ಅಂತಕ್ಕಂಥದ್ದು ಇವತ್ತು ಸುಮ್ಮನೆ ಹೆಸರು ಮಾತ್ರ ಇದೆ ಮತ್ತು ಕಾಂಟ್ರಾಕ್ಟ್ಗಳ ಪಾಲಾಗ್ತಾ ಇದೆ. ಇದನ್ನು ತಡೆಗಟ್ಟತಕ್ಕಂಥ ರೀತಿಯಲ್ಲಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟಕ್ಕಂಥ ಒಂದು ನಿರ್ಣಯ. ಮತ್ತು ಅದೇ ರೀತಿಯಲ್ಲಿ ಆ ಆರೋಗ್ಯ ವ್ಯವಸ್ಥೆ ದೃಢಪಡಿಸಬೇಕು ಅಂತಕ್ಕಂಥದ್ದು. ಇವತ್ತೇನು ಮಾತಾಡಿದ್ರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅದನ್ನು ಸರಿಯಾಗಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ. ಮಸಣ ಕಾರ್ಮಿಕರಿಗೆ ಒಂದು ಮಾಶಾಸನ ನಿಗದಿ ಆಗಬೇಕು ಅಂತಕ್ಕಂಥದ್ದು. ಭಾರಿ ತಳಮಟ್ಟದಲ್ಲಿರ್ತಕ್ಕಂಥ ಸಮುದಾಯ ಅವರು, ಬರೀ ಪರಿಶಿಷ್ಟ ಪಂಗಡಕ್ಕೆ ಜಾತಿಗೆ ಸೇರಿರ್ತಕ್ಕಂಥದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಮಸಣ ಕಾರ್ಮಿಕರಾಗಿರ್ತಕ್ಕಂಥದ್ದು, ಅವರಿಗೆ ಒಂದು ಮಾಶಾಸನವನ್ನು ನೀಡಬೇಕು ಅಂತ. ಕೃಷಿ ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಕೆ ಮಾಡಬೇಕು ಅಂತೇಳಿ ಸರ್ಕಾರ ಏನು ಹೊರಟಿದೆ, ಅದನ್ನು ಕೈಬಿಟ್ಟು ಉಚಿತವಾಗಿ ವಿದ್ಯುತ್ತನ್ನು ಕ್ವಾಲಿಟಿಯಾಗಿರ್ತಕ್ಕಂಥ ವಿದ್ಯುತ್ತನ್ನು ನೀಡಬೇಕು ಅಂತಕ್ಕಂಥದ್ದು. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಬಗುರುಕುಂ ಸಾಗುವಳಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ಮೂವತ್ತು ವರ್ಷಗಳಿಂದ ಮಾಡ್ತಾ ಇರ್ತಕ್ಕಂಥ ಏನು ರೈತರಿದ್ದಾರೆ ಅವರಿಗೆ ಕಾಯಂ ಮಾಡೋದಕ್ಕೆ ಪ್ರತಿ ಸಾರಿನೂ ವಿಳಂಬ ಆಗ್ತಾ ಇದೆ. ಈಗೇನೋ ಸರ್ಕಾರ ಡಿಜಿಟಲೀಕರಣ ಮಾಡಿ ಏನೋ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಎಲ್ಲ ಬಡವರಿಗೂ ಇವತ್ತು ಬಗರುಕುಂ ಸಾಗುವಳಿ ಮಾಡ್ತಕ್ಕಂಥ ಭೂಮಿಯನ್ನು ಸಕ್ರಮಗೊಳಿಸಬೇಕು. ಮತ್ತು ಅರಣ್ಯ ಭೂಮಿಯಲ್ಲಿ ವಾಸ ಮಾಡ್ತಕ್ಕಂಥ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಏನಿದೆ ಇತ್ತೀಚೆಗೆ ಬಹಳಷ್ಟಾಗಿದೆ. ಅದಕ್ಕೆ ಒಂದು ಕಡಿವಾಣ ಆಗಿ ಆ ಉಳಿತಕ್ಕಂಥವ್ರಿಗೆ ಕನಿಷ್ಠ ಒಂದು ಎರಡು ಮೂರು ಎಕರೆ ಆದರೂ ಜಮೀನು ಕೊಡ್ತಕ್ಕಂಥ ರೀತಿಯಲ್ಲಿ ಸರ್ಕಾರ ಮುಂದಾಗಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಈ ಸಂದರ್ಭ.
ನಾವು ನಮ್ಮ ಚಟುವಟಿಕೆಗಳು, ನಮ್ಮ ಏನು ಮಾಡಿದ್ದೀವಿ, ರಾಜಕೀಯವಾಗಿ ನಾವು ಎಷ್ಟೋರು ಬೆಳೆದಿದ್ದೀವಿ, ಜಿಲ್ಲೆಯಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳು ಏನಿದೆ ಅಂತಕ್ಕಂಥದ್ರ ಬಗ್ಗೆ, ನಮ್ಮೆಲ್ಲ ವಿಷಯಗಳ ಬಗ್ಗೆ ಈ ಸಮ್ಮೇಳನದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಸಮ್ಮೇಳನ ಅಂತ ಹೇಳಿದ್ರೆ ಕೇವಲ ರಾಜಕೀಯ ಪಕ್ಷವಾಗಿ ನಾವು ಏನು ಮಾಡಬೇಕು ಅಂತಲ್ಲ, ನಮ್ಮ ಜಿಲ್ಲೆಯ ವಸ್ತುಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನು ಅಧ್ಯಯನ ಮಾಡಿ ಅದರ ಮೇಲೆ ನಾವು ಸಮ್ಮೇಳನ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಒಂದು ಸಾಂಸ್ಕೃತಿಕ ಜಾಥಾವನ್ನು ಮಾಡಿ ಇಡೀ ಜಿಲ್ಲೆಯ ನೂರ ಎಪ್ಪತ್ತೈದು ಗ್ರಾಮ ಪಂಚಾಯತಿಗಳಿಗೂ ಕೂಡ ಭೇಟಿ ಮಾಡಿ ಜನರ ಮಧ್ಯೆ ಹೋಗಿ ಆ ಜನರ ಸಮಸ್ಯೆಗಳನ್ನು ಅರಿತು ಆ ಮುಖಾಂತರವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ಎರಡನೇದಾಗಿ, ಪ್ರತಿಯೊಂದು ತಾಲ್ಲೂಕು ಕೇಂದ್ರಗಳಲ್ಲೂ ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ, ಮಹಿಳೆಯರ ಭದ್ರತೆ, ದಲಿತರ ಮೇಲಿನ ದೌರ್ಜನ್ಯಗಳು, ಜಾತಿ ತಾರತಮ್ಯದ ವಿರುದ್ಧ ಒಂದು ವಿಚಾರ ಸಂಕಿರಣವನ್ನು ಗುಡಿಬಂಡೆಯಲ್ಲಿ ಮಾಡಿದ್ದೇವೆ. ಮತ್ತು ಇವತ್ತು ಭೂಮಿಯ ಪ್ರಶ್ನೆ ಮತ್ತು ಭೂಮಿ ಏನು ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಚಿಂತಾಮಣಿಯಲ್ಲಿ ಮಾಡಿದ್ದೇವೆ.
ಒಂದು ವೋಟ್ ಒಂದು ಚುನಾವಣೆ ಒಂದು ದೇಶ ಅಂತಕ್ಕಂಥದ್ದೇನು ಕೇಂದ್ರ ಸರ್ಕಾರದ ನೀತಿ, ಅದನ್ನು ಅದರ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಗೌರಿಬಿದನೂರಲ್ಲಿ ಮಾಡಿದ್ದೇವೆ. ಇನ್ನು ಈಗ ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟದಲ್ಲಿ ಕೂಡ ನಾವು ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಅಂದರೆ ಯಾಕೆ ಅಂತ ಹೇಳಿದ್ರೆ, ಇವತ್ತು ಜಿಲ್ಲೆಯಲ್ಲಿ ರಾಜಕಾರಣ ಅಂತಕ್ಕಂಥದ್ದು ಒಂದು ಕಾರ್ಪೊರೇಟ್ ಕಮ್ಯುನಲ್ ಕಂಬೈನ್ಡ್ ಸರ್ಕಾರ ಏನಿದೆ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ, ಅದು ಬಂದ ಮೇಲೆ ಜಿಲ್ಲೆಯಲ್ಲೂ ಕೂಡ ರಾಜಕಾರಣ ಅಂತಕ್ಕಂಥದ್ದು ಬದಲಾವಣೆ ಆಗಿದೆ. ಹಿಂದೆ Congress, J D S, C P M ಅಂತ ಇದ್ದಂಥ ಒಂದು ಜಿಲ್ಲೆ ಇವತ್ತು ಜೆ ಡಿ ಎಸ್ ಅಂತಕ್ಕಂಥದ್ದು ಸಂಪೂರ್ಣವಾಗಿ B team of B J P ಅಂತಕ್ಕಂಥದ್ದಾಗಿದೆ. ಹಾಗಾಗಿ ಇವತ್ತು ಪ್ರದ ಬಲಿಷ್ಠವಾದಂಥ ಪ್ರತಿಪಕ್ಷ ಇಲ್ಲದೆ ಇರ್ತಕ್ಕಂಥ ಒಂದು ವಾತಾವರಣ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಇವತ್ತು ಬಿ ಜೆ ಪಿ ಕಾಂಗ್ರೆಸ್ ಆರ್ಥಿಕ ನೀತಿಗಳು ಎರಡು ಒಂದೇ. ಸೊ ಹಾಗಾಗಿ ಕಾಂಗ್ರೆಸ್ ಅಲ್ಲಿರೋರು ಬಿಜೆಪಿಗೆ ಹೋಗ್ತಾ ಇದ್ದಾರೆ, ಬಿಜೆಪಿಯಲ್ಲಿರೋರು ಕಾಂಗ್ರೆಸ್ ಹೋಗ್ತಾರೆ ಹೊರತು ಅವರ ಆರ್ಥಿಕ ನೀತಿಗಳಾಗಲಿ ಅಥವಾ ಬೇರೆ ಯಾವುದೇ ರೀತಿಗಳಾಗಲಿ ಇಲ್ಲ. ಹಾಗಾಗಿ ಈ ಸಮ್ಮೇಳನದಲ್ಲಿ ಚಿಕ್ಕ ಬಾಗೇಪಲ್ಲಿಯಲ್ಲಿ ನಡೆದಂತಹ ಚಿಕ್ಕಬಳ್ಳಾಪುರ ಜಿಲ್ಲಾ ಹದಿನೆಂಟನೇ ಸಮ್ಮೇಳನದಲ್ಲಿ ಪ್ರಮುಖವಾಗಿ ನಾವು ಚರ್ಚೆ ಮಾಡಿರ್ತಕ್ಕಂಥದ್ದಂದ್ರೆ, ಮುಂದಿನ ಮೂರು ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಡ ಮತ್ತು ಪ್ರಜಾಸತ್ತಾತ್ಮಕ ರಂಗವನ್ನು ಬಲಪಡಿಸಬೇಕು, ಒಂದು ರಂಗವನ್ನು ನಿರ್ಮಾಣ ಮಾಡಿ ಈ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಪರ್ಯಾಯವಾಗಿ ದುಡಿಯುವ ಜನರ ಚಳುವಳಿಯನ್ನು ಬಲಿಷ್ಠಗೊಳಿಸಬೇಕು ಅಂತಕ್ಕಂಥ ಒಂದು ದೃಢ ನಿರ್ಣಯವನ್ನು ನಾವು ಅಂಗೀಕಾರ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ, ಇವತ್ತು ಎಡ ಸಿ ಪಿ ಎಂ ಪಕ್ಷ, ಎಡಪಕ್ಷ ಏನಿದೆ ಇದರ ಜೊತೆ ಸೇರ್ತಕ್ಕಂಥ ಪ್ರಜಾಸತ್ತಾತ್ಮಕ ಸಂಘಟನೆಗಳನ್ನೆಲ್ಲ ಒಂದುಗೂಡಿಸಿಕೊಂಡು ಒಂದು ರಂಗವನ್ನು ನಾವು ನಿರ್ಮಾಣ ಮಾಡಬೇಕು. ಆ ರಂಗವನ್ನು ನಿರ್ಮಾಣ ಮಾಡಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳ ಆಧಾರದಲ್ಲಿ ಜನಪರ ರಾಜಕಾರಣವನ್ನು ತರಬೇಕಾಗುತ್ತೆ. ಇವತ್ತು ರಿಯಲ್ ಎಸ್ಟೇಟು, ಇವತ್ತು ಲಿಕ್ಕರ್ ಮಾಫಿಯಾ, ಇವರೇ ಇವತ್ತು ರಾಜಕಾರಣಿಗಳು, ಇವರೇ ಜನ ಜನಪ್ರತಿನಿಧಿಗಳಾಗ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಈ ದೇ ಈ ಜಿಲ್ಲೆಯ ಚರಿತ್ರೆ ಇರ್ತಕ್ಕಂಥದ್ದು ಹೋರಾಟಗಳಿಂದ ಬಂದಿರತಕ್ಕಂಥವ್ರು, ಜನರ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಜನಪ್ರತಿನಿಧಿಗಳಾಗಿರ್ತಕ್ಕಂಥದ್ದು. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಇವತ್ತು ಅದು ಬದಲಾವಣೆ ಆಗಿದೆ. ಸೊ ಈ ಬದಲಾದ ಪರಿಸ್ಥಿತಿಯಲ್ಲಿ ಸಿ ಪಿ ಎಂ ಪಕ್ಷ ಜಿಲ್ಲೆಯಲ್ಲಿ ಬಲಿಷ್ಠವಾಗಿ ಬೆಳೆಯಬೇಕು ಅಂತ ಹೇಳಿದ್ರೆ ಜನಸಾಮಾನ್ಯರ ಸಮಸ್ಯೆಗಳ ಆಧಾರಿತವಾದಂಥ ಸ್ಥಳೀಯ ಹೋರಾಟಗಳಿಗೆ ನಾವು ಒತ್ತನ್ನು ಕೊಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿದೆ. ಅದರ ಮೂಲಕವಾಗಿ ಎಡ ಮತ್ತು ಪ್ರಜಾಸತ್ತಾತ್ಮಕ ರಂಗವನ್ನು ನಿರ್ಮಾಣ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ತೀರ್ಮಾನವನ್ನು ನಾವು ಮಾಡಿದೆವು. ಎರಡನೇ ಅಂಶವಾಗಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಮತಾಂಧವಾದ, ಕೋಮುವಾದ ಇವತ್ತು ವಿಸ್ತರಣೆ ಆಗ್ತಾ ಇದೆ. ಯಾವತ್ತೂ ಕೂಡ ನಾವೆಲ್ಲರೂ ಒಂದು ಭಾರತೀಯರು ಅಂತೇಳಿ ನಾವೆಲ್ಲ ಐಕ್ಯತೆಯನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಜನ, ನಾವು ಹೋರಾಟಗಳ ಮುಖಾಂತರ ನಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಿರ್ತಕ್ಕಂಥ ಜನರಲ್ಲಿ ಇವತ್ತು ಕೋಮುವಾದದ ಹೆಸರಿನಲ್ಲಿ, ಜಾತಿ ಧರ್ಮದ ಹೆಸರಿನಲ್ಲಿ ವಿಭಜಿಸ್ತಕ್ಕಂಥ ಒಂದು ಪ್ರಕ್ರಿಯೆಗಳು ನಡೀತಾ ಇದೆ. ಅದರ ವಿರುದ್ಧವಾಗಿ ನಮ್ಮ ಸಂವಿಧಾನವನ್ನು ಉಳಿಸಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ಆ ಉಳಿಸಬೇಕು ಅಂತ ಹೇಳಿದರೆ ಜನಸಾಮಾನ್ಯರ ಮಧ್ಯೆ ಕೂಡ ಈ ತಿಳುವಳಿಕೆಯನ್ನು ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಕೋಮುವಾದದ ವಿರುದ್ಧವಾದಂಥದ್ದು ಕೂಡ ನಾವು ಹೋರಾಟಗಳನ್ನು ರೂಪಿಸಬೇಕು. ಜಿಲ್ಲಾ ಕೇಂದ್ರದಲ್ಲಿದ್ದು ಇಡೀ ಜಿಲ್ಲೆಯಲ್ಲಿ ಒಂದು ಪರ್ಯಾಯ ರಾಜಕೀಯ ಶಕ್ತಿಯಾಗಿ ಜನಸಾಮಾನ್ಯರನ್ನು ಸಂಘಟಿಸುವ ಮುಖಾಂತರವಾಗಿ ಬೆಳೀಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ.